ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ನಮ್ಮ ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ನಮ್ಮ ದಿವಂಗತ ಮನಮೋಹನ್ ಸಿಂಗ್ ಅವರ ಒಂದು ಸಂತಾಪ ಸೂಚನೆಯನ್ನು ಏರ್ಪಾಡು ಮಾಡಿದ್ದೇವೆ. ನಮ್ಮ ದಿವಂಗತ ಮನಮೋಹನ್ ಸಿಂಗ್ ಅವರು ವಿಶ್ವ ಕಂಡ ಅತ್ಯುನ್ನತ ಆರ್ಥಿಕ ತಜ್ಞರು. ಅವರು ಆಕ್ಸ್ಫರ್ಡ್ ಯೂನಿವರ್ಸಿಟಿಯಲ್ಲಿ ವಿದ್ಯಾಭ್ಯಾಸ ಮಾಡಿ ತದನಂತರ ಅವರು ಉಪನ್ಯಾಸಕರಾಗಿ ಕೂಡ ಅವರು ಕೆಲಸ ಮಾಡಿದ್ದಾರೆ. ಆರ್ಥಿಕ ತಜ್ಞರಾಗಿ ಅವರು ರಿಸರ್ವ್ ಬ್ಯಾಂಕ್ ಗವರ್ನರ್ ಆಗಿ ಕೂಡ ಕೆಲಸ ಮಾಡಿ ವಿತ್ತ ಸಚಿವಾಲಯದಲ್ಲಿ ಅನೇಕ ಹುದ್ದೆಗಳನ್ನು ಅವರು ಕಾರ್ಯನಿರ್ವಹಿಸಿದ್ದಾರೆ. ಅವರು ರಾಜ್ಯಸಭಾ ಸದಸ್ಯರಾಗಿ ಅನೇಕ ಬಾರಿ ಆಯ್ಕೆಯಾಗಿದ್ದಾರೆ. ರಾಜ್ಯಸಭಾ ಸದಸ್ಯರಾಗಿ, ವಿರೋಧ ಪಕ್ಷದ ನಾಯಕರಾಗಿ, ಎರಡು ಬಾರಿ ಪ್ರಧಾನಮಂತ್ರಿಗಳಾಗಿ, ರೈತರ ಸಾಲ ಸುಮಾರು ಅರವತ್ತು ಸಾವಿರ ಕೋಟಿ ರೈತರ ಸಾಲವನ್ನು ಮನ್ನಾ ಮಾಡಿದಂಥ ಧೀಮಂತ ನಾಯಕರು ಮನಮೋಹನ್ ಸಿಂಗ್ ಅವರು. ನರೇಗಾ ಸ್ಕೀಮನ್ನು ಜಾರಿಗೆ ತಂದಂಥ ನಾಯಕರು ಕೂಡ ಅವರೇ. ಏನಾವತ್ತಿನ ದಿವಸ ಜನರಿಗೆ ಕೂಲಿ ಸಿಗ್ತಾ ಇಲ್ಲ, ಬರಗಾಲ ಇತ್ತು. ಏನೇ ಮಾಡಿ ಬಡವರಿಗೆ ಒಂದು ಕೆಲಸ ಕೊಡಬೇಕು ಅನ್ನೋ ದೃಷ್ಟಿಯಿಂದ ನರೇಗಾ ಸ್ಕೀಮನ್ನು ಜಾರಿಗೆ ತಂದರು. ಆರ್ ಟಿ ಐ ಕೂಡ ಅವರೇ ಜಾರಿಗೆ ತಂದಂಥವರು. ಇನ್ನೂ ಅನೇಕ ಒಂದು ಸಲಹೆ ಸೂಚನೆಗಳನ್ನು ಕೊಟ್ಟು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ನಮ್ಮ ದೇಶ ಆರ್ಥಿಕವಾಗಿ ಹಿಂದುಳಿದಿತ್ತು ಅವತ್ತಿನ ದಿವಸ. ಅದನ್ನು ಸರಿಪಡಿಸಬೇಕು ಅಂತ ಅವರು ಅನೇಕ ಪ್ರಯತ್ನಗಳನ್ನು ಮಾಡಿ ಕೂಡ ಸರಿಪಡಿಸಿದರು. ಅಂಥ ಧೀಮಂತ ನಾಯಕನನ್ನು ಇವತ್ತು ನಮ್ಮ ದೇಶ, ನಮ್ಮ ಪಕ್ಷ ಕಳ್ಕೊಂಡಿದೆ. ಅವರ ಸಾವಿನಿಂದ ನಮ್ಮ ಪಕ್ಷಕ್ಕೆ ತುಂಬಲಾರದ ನಷ್ಟ ಆಗಿದೆ. ಇವತ್ತಿನ ದಿವಸ ಅವರ ಒಂದು ಕುಟುಂಬಕ್ಕೆ ಇವರ ಸಾವಿನ ಒಂದು ಇದೇನಿದೆ, ಅವರ ಕುಟುಂಬಕ್ಕೆ ದೇವರು ಭಗವಂತ ಧೈರ್ಯ ಕೊಡಲಿ ಅಂತ ಹೇಳ್ಬಿಟ್ಟು ನಾನು ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಸಂದರ್ಭದಲ್ಲಿ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ಎಲ್ರಿಗೂ ನಮ್ಮವ್ರಿಗೆ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ನಮ್ಮ ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ನಮ್ಮ ದಿವಂಗತ ಮನಮೋಹನ್ ಸಿಂಗ್ ಅವರ ಒಂದು ಸಂತಾಪ ಸೂಚನೆಯನ್ನು ಏರ್ಪಾಡು ಮಾಡಿದ್ದೇವೆ. ನಮ್ಮ ದಿವಂಗತ ಮನಮೋಹನ್ ಸಿಂಗ್ ಅವರು ವಿಶ್ವ ಕಂಡ ಅತ್ಯುನ್ನತ ಆರ್ಥಿಕ ತಜ್ಞರು. ಅವರು ಆಕ್ಸ್ಫರ್ಡ್ ಯೂನಿವರ್ಸಿಟಿಯಲ್ಲಿ ವಿದ್ಯಾಭ್ಯಾಸ ಮಾಡಿ ತದನಂತರ ಅವರು ಉಪನ್ಯಾಸಕರಾಗಿ ಕೂಡ ಅವರು ಕೆಲಸ ಮಾಡಿದ್ದಾರೆ. ಆರ್ಥಿಕ ತಜ್ಞರಾಗಿ ಅವರು ರಿಸರ್ವ್ ಬ್ಯಾಂಕ್ ಗವರ್ನರ್ ಆಗಿ ಕೂಡ ಕೆಲಸ ಮಾಡಿ ವಿತ್ತ ಸಚಿವಾಲಯದಲ್ಲಿ ಅನೇಕ ಹುದ್ದೆಗಳನ್ನು ಅವರು ಕಾರ್ಯನಿರ್ವಹಿಸಿದ್ದಾರೆ. ಅವರು ರಾಜ್ಯಸಭಾ ಸದಸ್ಯರಾಗಿ ಅನೇಕ ಬಾರಿ ಆಯ್ಕೆಯಾಗಿದ್ದಾರೆ. ರಾಜ್ಯಸಭಾ ಸದಸ್ಯರಾಗಿ, ವಿರೋಧ ಪಕ್ಷದ ನಾಯಕರಾಗಿ, ಎರಡು ಬಾರಿ ಪ್ರಧಾನಮಂತ್ರಿಗಳಾಗಿ, ರೈತರ ಸಾಲ ಸುಮಾರು ಅರವತ್ತು ಸಾವಿರ ಕೋಟಿ ರೈತರ ಸಾಲವನ್ನು ಮನ್ನಾ ಮಾಡಿದಂಥ ಧೀಮಂತ ನಾಯಕರು ಮನಮೋಹನ್ ಸಿಂಗ್ ಅವರು. ನರೇಗಾ ಸ್ಕೀಮನ್ನು ಜಾರಿಗೆ ತಂದಂಥ ನಾಯಕರು ಕೂಡ ಅವರೇ. ಏನಾವತ್ತಿನ ದಿವಸ ಜನರಿಗೆ ಕೂಲಿ ಸಿಗ್ತಾ ಇಲ್ಲ, ಬರಗಾಲ ಇತ್ತು. ಏನೇ ಮಾಡಿ ಬಡವರಿಗೆ ಒಂದು ಕೆಲಸ ಕೊಡಬೇಕು ಅನ್ನೋ ದೃಷ್ಟಿಯಿಂದ ನರೇಗಾ ಸ್ಕೀಮನ್ನು ಜಾರಿಗೆ ತಂದರು. ಆರ್ ಟಿ ಐ ಕೂಡ ಅವರೇ ಜಾರಿಗೆ ತಂದಂಥವರು. ಇನ್ನೂ ಅನೇಕ ಒಂದು ಸಲಹೆ ಸೂಚನೆಗಳನ್ನು ಕೊಟ್ಟು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ನಮ್ಮ ದೇಶ ಆರ್ಥಿಕವಾಗಿ ಹಿಂದುಳಿದಿತ್ತು ಅವತ್ತಿನ ದಿವಸ. ಅದನ್ನು ಸರಿಪಡಿಸಬೇಕು ಅಂತ ಅವರು ಅನೇಕ ಪ್ರಯತ್ನಗಳನ್ನು ಮಾಡಿ ಕೂಡ ಸರಿಪಡಿಸಿದರು. ಅಂಥ ಧೀಮಂತ ನಾಯಕನನ್ನು ಇವತ್ತು ನಮ್ಮ ದೇಶ, ನಮ್ಮ ಪಕ್ಷ ಕಳ್ಕೊಂಡಿದೆ. ಅವರ ಸಾವಿನಿಂದ ನಮ್ಮ ಪಕ್ಷಕ್ಕೆ ತುಂಬಲಾರದ ನಷ್ಟ ಆಗಿದೆ. ಇವತ್ತಿನ ದಿವಸ ಅವರ ಒಂದು ಕುಟುಂಬಕ್ಕೆ, ಇವರ ಸಾವಿನ ಒಂದು ಇದೇನಿದೆ, ಅವರ ಕುಟುಂಬಕ್ಕೆ ದೇವರು ಭಗವಂತ ಧೈರ್ಯ ಕೊಡಲಿ ಅಂತ ಹೇಳ್ಬಿಟ್ಟು ನಾನು ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಸಂದರ್ಭದಲ್ಲಿ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ಎಲ್ರಿಗೂ ನಮ್ಮವ್ರಿಗೆ ವಂದಿಸಿ ನನ್ನ ಮಾತು ಮುಗಿಸ್ತೀನಿ.
ಹೂವು ಮೊದಲು
ಈ ದಿನ ನಮ್ಮ ಭಾರತ ಕಂಡ ಆರ್ಥಿಕ ತಜ್ಞ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ನಿಧನರಾಗಿರ್ತಾರೆ. ಇದರಿಂದ ನಮ್ಮ ದೇಶಕ್ಕೂ ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೂ ತುಂಬಲಾರದ ನಷ್ಟ ಆಗಿದೆ. ಮನಮೋಹನ್ ಸಿಂಗ್ ಅವರು ಪಂಜಾಬ್ ಪಾಕಿಸ್ತಾನದಲ್ಲಿ ಹುಟ್ಟಿ ದೇಶ ವಿಭಜನೆ ಆದಾಗ ಭಾರತಕ್ಕೆ ಭಾರತದಲ್ಲಿ ಬಂದು ಜನಿಸ್ತಾರೆ. ಅವರು ಎಕಾನಮಿಕ್ಕಾಗಿ ತುಂಬ ಅಭಿವೃದ್ಧಿ ಹೊಂದಿರ್ತಾರೆ. ಪಿ ವಿ ನರಸಿಂಹರಾವ್ ಅವರು ಅವ್ರನ್ನ ಆರ್ಥಿಕ ಮಂತ್ರಿಯನ್ನಾಗಿ ಮಾಡಿ ದೇಶವನ್ನು ಇವತ್ತು ಆಗಿನ ಕಾಲದಲ್ಲಿ ಒಂಬತ್ತು ಜಿ ಟಿ ಡಿಗೆ ಎತ್ಕೊಂಡು ಹೋಗ್ತಾರೆ. ಇವತ್ತು G P D R six point two ಅಥವಾ ಸಿಕ್ಸ್ ಪಾಯಿಂಟ್ ಫೋರ್ ಇರ್ಬೋದು. ಅವರು ವಿದೇಶಿ ವಿನಿಮಯವನ್ನು ಜಾರಿಗೆ ತಂದು ಜಿ ಟಿ ಡಿ ಆವಾಗ ಒಂಬತ್ತು ಪರ್ಸೆಂಟ್ಗೆ ರೇಸ್ ಮಾಡಿರ್ತಾರೆ. ಆಮೇಲೆ ವಿದೇಶಿ ವಿನಿಮಯ ಜಾರಿಗೆ ತಂದು ಭಾರತ ದೇಶ ಅಭಿವೃದ್ಧಿಯತ್ತ ಕೊಂಡೊಯ್ಯೋಕ್ಕೆ ಬ ಚಾಪುಗಳು ಹಾಕ್ತಾರೆ. ಅದಕ್ಕೆ ಆಗಿನ ವಿರೋಧ ಪಕ್ಷದವರು ಭಾರಿ ಅಡೆಯನ್ನು ಅಡೆತಡೆ ಎಲ್ಲ ಮಾಡ್ತಾರೆ. ಇವತ್ತು ನಮ್ಮ ದೇಶ ಇಷ್ಟು ಅಭಿವೃದ್ಧಿ ಪಥದಲ್ಲಿ ಕಾಲಿಡ್ತು ಅಂದರೆ ಮನಮೋಹನ್ ಸಿಂಗ್ ಅವರು ಮತ್ತು ಪಿ ವಿ ನರಸಿಂಹರಾವ್ ಅವರೇ ಕಾರಣ ಆಗಿದೆ. ಆ ಹೆಜ್ಜೆಯಲ್ಲೇ ಮುಂದೆ ಇಟ್ಕೊಂಡು ಹೋಗ್ತಾ ಇದ್ದಾರೆ. ಅದು ಆವಾಗ ವಿದೇಶಿಗಳು ಇಲ್ಲಿ ಬಂಡವಾಳ ಹಾಕಿ ಉದ್ಧಾರ ಮಾಡಿದ್ರು. ಆದರೆ ಇವಾಗಿನ ಸರ್ಕಾರ ಇವಾಗಿರೋ ಇಲ್ಲ ದೊಡ್ಡ ದೊಡ್ಡ ಸಾಹುಕಾರರಿಗೆ ಸಾಲಗಳನ್ನು ಕೊಟ್ಟು, ಮು ಉದ್ಯಮಿಗಳಿಗೆ ಸಾಲಗಳನ್ನು ಕೊಟ್ಟು ಅವರವರೇ ಉದ್ಧಾರ ಆಗೋ ಥರ ಮಾಡ್ತಾರೆ. ಅವರು ಪ್ರತಿಯೊಬ್ಬ ಬಡವರು ರೈತರು ಉದ್ಧಾರ ಆಗುವಂಥ ಕೆಲಸ ಮಾಡಬೇಕು. ಎಪ್ಪತ್ತು ಸಾವಿರ ಕೋಟಿಯನ್ನು ರೈತರ ಸಾಲ ಮನ್ನಾ ಮಾಡಿದಂಥ ಕೀರ್ತಿ ಮನಮೋಹನ್ ಸಿಂಗ್ ಅವರಿಗೆ.
ಇವತ್ತು ತಾವೇನು ಮಾಡಿದ್ರಿ ಸರ್?
ಇವತ್ತು ನಮ್ಮ ನಾಯಕರು ಹಾಗೂ ಭಾರತ ಕಂಡ ಧೀಮಂತ ನಾಯಕ ಪ್ರಧಾನಮಂತ್ರಿಗಳ ಶ್ರದ್ಧಾಂಜಲಿ ಸಂತಾಪ ಸೂಚನೆಯನ್ನು ಇವತ್ತು ನಮ್ಮ ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ಹಮ್ಮಿಕೊಂಡು ನಮ್ಮ ಕಾಂಗ್ರೆಸ್ ಮುಖಂಡರ ಕಾರ್ಯಕರ್ತರ ಸಮ್ಮುಖದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಅವ್ರ ಶ್ರದ್ಧಾಂಜಲಿಯನ್ನು ಅರ್ಪಿಸ್ತೀವಿ.